40ರ ವಯಸ್ಸಿನಲ್ಲೇ ಸರೋಜಮ್ಮ ತಮ್ಮ ಜೀವನದ ಕೊನೆ ಕ್ಷಣಗಳನ್ನು ಕಳೆಯುತ್ತಿದ್ದರು. ಯಾವಾಗ ಬೇಕಾದರೂ ಮರಣ ಸಂಭವಿಸಬಹುದು ಎಂದು ವೈದ್ಯರು ಹೇಳಿದ್ದರು. 50ರ ವಯೋಮಾನದ ಜಯರಾಮಯ್ಯ ಆಗಾಗ ಬಂದು ಹೆಂಡತಿಯನ್ನು ನೋಡಿಕೊಂಡು ಹೋಗುತ್ತಿದ್ದರು. ಚೇತರಿಸಿಕೊಳ್ಳುತ್ತಾಳೆ ಎನ್ನುವ ಆಸೆಯಿಂದಲ್ಲ. ಅವಳಿನ್ನು ನರಳುತ್ತಲೇ ಬದುಕುವುದು ಅವರಿಗೆ ಬೇಕಿರಲಿಲ್ಲ. ತನ್ನ ಕೊನೆಯುಸಿರು ಎಳೆದು ಬಿಡಲಿ ಎಂದೇ ಅವರ ಹೃದಯ ಬಯಸಿತ್ತು. ಆದರೆ ಅದೇಕೋ ಅವರ ಜೀವ ಇನ್ನೂ ಹೋಗುವ ಮನಸ್ಸಿಲ್ಲದೆ ಒದ್ದಾಡಿಸುತ್ತಲೇ ಇದೆ. ಜಯರಾಮಯ್ಯ ಜಮೀನ್ದಾರ್ ರಾಜಾರಾಮರ ಏಕೈಕ ಪುತ್ರ. ಸ್ಥುರದೃಪ್ಪಿ, ಕಟ್ಟುಮಸ್ತಾದ ಆಳು. ನಿರ್ಗವಿ, ಸಿರಿತನಕ್ಕೆ ತಕ್ಕ ದೊಡ್ಡ ಗುಣ. ತನ್ನ ಸದ್ಗುಣಗಳಿಂದ ಊರಿನವರಿಗೆಲ್ಲ ಅತ್ಯಂತ ಪ್ರಿಯನಾಗಿದ್ದವನು. ಸರೋಜ ಸುಶಿಕ್ಷಿತೆ, ನಾಲ್ಕಕ್ಷರ ಕಲಿತವಳು, ನೋಡಲು ಅಂದವಾಗಿದ್ದಳು. ರಾಜಾರಾಮರು ಸಂಬಂಧ ಪ್ರಸ್ತಾಪ ಮಾಡಿದಾಗ ಹಿಂದು ಮುಂದು ನೋಡದೆ ಮಗಳನ್ನು ಕೊಟ್ಟು ವೈಭವದಿಂದ ಮದುವೆ ಮಾಡಿಕೊಟ್ಟಿದ್ದರು ಅವರ ತಂದೆ ರಾಮಸ್ವಾಮಿಗಳು. ಎಲ್ಲ ವ್ಯವಹಾರಗಳನ್ನು ಮಗ ಸೊಸೆಗೆ ಒಪ್ಪಿಸಿ ತಾವು ನಿಶ್ಚಿಂತೆಯಿಂದ ವಂಶೋದ್ಧಾರಕನ ಆಗಮನದ ನಿರೀಕ್ಷೆಯಲ್ಲಿದ್ದರು. ಆ ಕಾಲದ ಹಿರಿಯರ ಏಕಮಾತ್ರ ಆಸೆ ಕೂಡ ಅದಾಗಿತ್ತು. ಇವನನ್ನು ಬಿಟ್ಟರೆ ಮನೆತನಕ್ಕೆಲ್ಲ ಇರುವುದು ತಮ್ಮನ ಮಗ ಸೋಮರಾಜು ಒಬ್ಬನೇ. ಜಯರಾಮಯ್ಯ ಸರೋಜಮ್ಮ ದಂಪತಿಗಳು ಎಂದರೆ ಸುತ್ತಮುತ್ತಲಿನ ಊರಿನವರೆಲ್ಲ ಆದರ್ಶ ದಂಪತಿಗಳು ಎಂದೇ ಪರಿಚಯ. ಆ ಪ್ರಾಂತ್ಯದಲ್ಲಿ ಎಲ್ಲೇ ಹೋಮ ಹವನಗಳಾದರೂ ದಂಪತಿ ಪೂಜೆಗೆ ಜಯರಾಮಯ್ಯ ಸರೋಜಮ್ಮ ದಂಪತಿಗಳಿಗೆ ಆಹ್ವಾನ ಹೋಗುತ್ತಿದ್ದದ್ದು. ಅವರಿಬ್ಬರ ನಡುವಿನ ಅನ್ಯೋನ್ಯತೆಯನ್ನು ಎಲ್ಲರೂ ಹೊಗಳುವವರೇ. ಅವರಾದರೂ ಅಷ್ಟೇ, ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಪ್ರತಿದಿನವೂ ಪತ್ನಿಯ ಜೊತೆ ಊರ ಹೊರಗಿನ ಬೆಣ್ಣೆಗುಡ್ಡದವರೆಗೂ ನಡೆದು ಹೋಗುತ್ತಿದ್ದರು. ಆಗಸದಲ್ಲಿ ಹಕ್ಕಿ ಪಕ್ಷಿಗಳು ಹಾರಿ ತಮ್ಮ ಗೂಡು ಸೇರಿದ ಮೇಲೆ ಅವರು ತಮ್ಮ ಮನೆಗೆ ಹಿಂದಿರುಗುವುದು. ಬರುವಾಗ ತಮ್ಮ ಹೆಂಡತಿಗೆ ಪ್ರಿಯವಾದ ಮೆಣಸಿನಕಾಯಿ ಬಜ್ಜಿ, ಕನಕಾಂಬರ, ಮಲ್ಲಿಗೆ ಹೂವಿನ ಮಾಲೆ ಅವರ ಕೈಯಲ್ಲಿ ಪ್ರತಿದಿನವೂ ಇರುತ್ತಿತ್ತು.
ಊರಿನವರಿಗೆಲ್ಲ ಅವರಿಬ್ಬರದ್ದು ಅನ್ಯೋನ್ಯ ದಾಂಪತ್ಯ. ಆದರ್ಶ ದಂಪತಿಗಳಾದರೂ ಅವರಿಬ್ಬರಿಗೆ ಮಾತ್ರ ತಿಳಿದ ರಹಸ್ಯವೊಂದು ಅವರೊಡನೆ ಕಳೆದ 15 ವರ್ಷಗಳಿಂದಲೂ ಜೀವಂತವಾಗಿಯೇ ಇತ್ತು. ಜಯರಾಮನಿಗೆ ಮದುವೆಯಾದ ಮೊದಲ ರಾತ್ರಿಯೇ ತಿಳಿದಿತ್ತು ಸರೋಜಮ್ಮನಿಗೆ ಇದು ಬಲವಂತದ ಮದುವೆಯಾಗಿತ್ತು ಎನ್ನುವ ಕಹಿ ಸತ್ಯ. ನನ್ನ ಮನಸ್ಸಿನ್ನೂ ಸ್ಥಿಮಿತಕ್ಕೆ ಬಂದಿಲ್ಲ. ನಿಮ್ಮೊಡನೆ ಸಂಸಾರ ಮಾಡಲು ಸ್ವಲ್ಪ ಕಾಲಾವಕಾಶ ಕೊಡಿ ಎಂಬ ಹೆಂಡತಿಯ ಚುಚ್ಚುನುಡಿ ಜಯರಾಮನಿಗೆ ಆಘಾತವಾದರೂ ಮೆಚ್ಚುಗೆಯಾಗಿತ್ತು.
ಆಗಲಿ, ನೀನಾಗಿಯೇ ನನ್ನ ಬಳಿ ಬರುವವರೆಗೂ ನಾನು ಬಲವಂತಪಡಿಸುವುದಿಲ್ಲ ಆ ದಿನಕ್ಕಾಗಿ ಕಾಯುತ್ತಲೇ ಇರುವೆ. ಆದರೆ ನನ್ನದೂ ಒಂದು ಕೋರಿಕೆ ಎಂದಿದ್ದನು. ನಮ್ಮ ಮನೆತನದ ಗೌರವದ ಪ್ರಶ್ನೆ ಸರೋಜ. ಈ ವಿಷಯ ತಿಳಿದರೆ ನಮ್ಮಪ್ಪ ಎದೆ ಒಡೆದು ಪ್ರಾಣ ಬಿಡುತ್ತಾರೆ. ಊರಿನಲ್ಲಿ ಯಾರಿಗೂ ಈ ವಿಷಯ ತಿಳಿಯಬಾರದು. ಎಲ್ಲರ ಕಣ್ಣೆದುರು ನಾವು ಪತಿಪತ್ನಿಯರಾಗಿಯೇ ಕಾಣಿಸಿಕೊಳ್ಳಬೇಕು. ನಮ್ಮ ಈ ಕೋಣೆಯ ಒಳಗೆ ನಾವಿಬ್ಬರೂ ಆತ್ಮೀಯ ಸ್ನೇಹಿತರು ಎಂದಿದ್ದನು. ಸರೋಜಾಳಿಗೂ ಒಪ್ಪಿಗೆಯಾಗಿತ್ತು. ಗಂಡ ಹೆಂಡತಿ ದೈಹಿಕವಾಗಿ ಅಂತರ ಕಾಪಾಡಿಕೊಂಡೇ ಸಂಸಾರ ಸಾಗಿಸಿದ್ದರು. ವರ್ಷಗಳು ಕಳೆದಿತ್ತು. ಜಯರಾಮನ ಗುಣ, ಸಂಯಮ, ವ್ಯಕ್ತಿತ್ವ, ನಡವಳಿಕೆಯಿಂದ ಸರೋಜ ಸಾಕಷ್ಟು ಬದಲಾಗಿದ್ದರೂ ಅದೇಕೋ ಪತಿಯೊಡನೆ ಸೇರುವ ಹಂಬಲ ಮಾತ್ರ ಅವಳಿಗೆ ಬರಲೇ ಇಲ್ಲ. ಊರ ಕಣ್ಣಿಗೆ ಅವರಿಬ್ಬರೂ ಆದರ್ಶ ದಂಪತಿಗಳು. ಆದರೆ ಆಂತರ್ಯದಲ್ಲಿ ಮಾತ್ರ ಅವರಿಬ್ಬರೂ ಶಾಸ್ತ್ರೋಕ್ತವಾಗಿ ವಿವಾಹವಾದ ದಂಪತಿಗಳು ಅಷ್ಟೆ. ಅದೆಷ್ಟೋ ಬಾರಿ ತನ್ನೊಡನೆ ಶಾಂತವಾಗಿ ನಿದ್ರಿಸುವ ಪತಿಯನ್ನು ಕಂಡಾಗ ಆ ಕ್ಷಣವೇ ಬರಸೆಳೆದು ತಬ್ಬಿ ತನ್ನನ್ನು ತಾನು ಅರ್ಪಿಸಿಕೊಂಡು ಬಿಡಲೇ ಎನ್ನಿಸಿದರೂ ಮರುಕ್ಷಣವೇ ಯಾವುದೋ ಹಳೆಯ ನೆನಪು ಅವಳ ಆ ಕ್ಷಣದ ಆಸೆ ಆಕಾಂಕ್ಷೆಗಳನ್ನು ಸುಟ್ಟು ಬಿಡುತ್ತಿತ್ತು. ಜಯರಾಮನಿಗೂ ಅಷ್ಟೇ, ಎಷ್ಟೋ ಬಾರಿ ತನ್ನ ಜೊತೆ ಮಲಗಿ ನಿದ್ರಿಸುತ್ತಿರುವ ಪತ್ನಿಯನ್ನು ತಬ್ಬಿ ಸುಖಿಸುವ ಆಸೆಯಾದರೂ ತನ್ನನ್ನು ನಂಬಿ ಮೈಮರೆತು ನಿದ್ರಿಸುತ್ತಿರುವ ಹೆಂಡತಿಗೆ ಕೊಟ್ಟ ವಚನಭಂಗ ಅವನಿಂದ ಸಾಧ್ಯವಿರಲಿಲ್ಲ. ರಾಜರಾಯರು ತಮ್ಮ ವಂಶೋದ್ಧಾರಕನನ್ನು ಕಾಣದೆ ಅದೇ ಕೊರಗಿನಲ್ಲಿ ಕಣ್ಮುಚ್ಚಿದ್ದರು. ಅಷ್ಟು ಅನ್ಯೋನ್ಯವಾಗಿರುವ ದಂಪತಿಗಳಿಗೆ ದೇವರು ಒಂದು ಮಗುವನ್ನು ಕೊಡಬಾರದಿತ್ತೇ ಎಂದು ಅವರಿವರು ಮಾತನಾಡಿಕೊಳ್ಳುವುದು ಸರೋಜಮ್ಮ ದಂಪತಿಗಳ ಕಿವಿಗೆ ಬಿದ್ದಿತ್ತು. ಒಳ್ಳೆಯತನಕ್ಕೆ ಸೋಲದ ಯಾರೂ ಇಲ್ಲ. ತನ್ನನ್ನು ಇಷ್ಟು ಅಗಾಧವಾಗಿ ಪ್ರೀತಿಸುವ ಪತಿಯನ್ನು ಹೆಚ್ಚು ಕಾಲ ದೂರವಿಡುವ ಮನಸ್ಸು ಬರಲಿಲ್ಲ. ಅವಳೂ ಹೆಣ್ಣು ತಾನೆ. ಜಯರಾಮನವರಂತಹ ಸುಸಂಸ್ಕೃತ ವಂಶ ಬೆಳೆಯಲೇಬೇಕು ಎಂದು ನಿರ್ಧರಿಸಿ ಪತಿಯನ್ನು ಸೇರಿದ್ದಳು. ಹಸಿದ ತನುಮನಗಳು ಒಂದಾಗಿದ್ದವು ಮದುವೆಯಾಗಿ 15 ವರ್ಷಗಳ ನಂತರ. ಆದರೆ ದೈವಾನುಗ್ರಹ ಬೇಕಲ್ಲ. ಆಗಬಹುದಾದ ಕಾಲದಲ್ಲಿ ಇವರು ಬಯಸಲಿಲ್ಲ. ಬಯಕೆ ಹುಟ್ಟಿದ ಕಾಲಕ್ಕೆ ಮಕ್ಕಳಾಗುವ ಯೋಗ ಅವರಿಗೆ ಕೂಡಿ ಬರಲೇ ಇಲ್ಲ. ಅದೊಂದಿನ ಯಾರದ್ದೋ ಮನೆಯಲ್ಲಿ ರುದ್ರಹೋಮ. ಮೊದಲ ಬಾರಿಗೆ ಜಯರಾಮಯ್ಯ ಸರೋಜಮ್ಮ ದಂಪತಿಗೆ ಪೂಜೆಯಿಂದ ವಂಚಿತರಾಗಿದ್ದರು. ಮಕ್ಕಳಿಲ್ಲದ ದಾಂಪತ್ಯ ಪರಿಪೂರ್ಣವಲ್ಲ, ಅವರು ದಂಪತಿ ಪೂಜೆಗೆ ಅನರ್ಹ ಎಂದಿದ್ದರಂತೆ ಯಾರೋ. ಮಕ್ಕಳಾಗದ ನೋವು ಇವರನ್ನು ಬಾಧಿಸುತ್ತಿದ್ದರೆ ಇವರಿಗೆ ಮಕ್ಕಳಾಗದೇ ಇರುವುದು ಸೋಮರಾಜುವಿಗೆ ಸಂತಸ ಸಂಭ್ರಮವಾಗಿತ್ತು. ವಾರಸುದಾರರಿಲ್ಲದ ಜಯರಾಮಯ್ಯನ ಆಸ್ತಿಪಾಸ್ತಿ ಕೂಡ ಕಾಲಾನಂತರ ತಮ್ಮ ಹಕ್ಕೇ ಆಗುತ್ತದೆ.
ಈಗ ವಾಸ್ತವಕ್ಕೆ ಬಂದರೆ, ಅಂದು ಜಯರಾಮಯ್ಯ ಮಾಮೂಲಿಯಂತೆ ಹೆಂಡತಿಯ ಕೋಣೆಗೆ ಕಾಲಿಟ್ಟಿದ್ದರು. ಯಾವುದಾದರೂ ತೀರದ ಆಸೆಗಳು ಇನ್ನೂ ಮನಸ್ಸಿನಲ್ಲೇ ಗಟ್ಟಿಯಾಗಿ ನೆಲೆಯೂರಿದ್ದರೆ ಜೀವ ಹೋಗುವುದಿಲ್ಲ. ಅವಳ ಬಾಯಿಗೆ ಚಿನ್ನ ತೇದು ನೀರಾದರೂ ಬಿಡಿ, ಜೀವ ಹೋಗುತ್ತೆ ಜಯರಾಮಯ್ಯನ ಚಿಕ್ಕಪ್ಪ ಹೇಳ್ತಾ ಇದ್ರು. ಜಯರಾಮನಿಗೆ ಸಿಟ್ಟು ಉಕ್ಕಿತ್ತು. ಒಳಗೆ ಬಂದವರೇ ಎಲ್ಲರ ಬಳಿ ಹೇಳಿದ್ದರು. ಅದೆಲ್ಲ ಏನೂ ಬೇಕಾಗಿಲ್ಲ. ಅವಳಿಗೆ ಜೀವನದಲ್ಲಿ ಹಣ ಸಂಪತ್ತಿನ ಆಸೆ ಎಂದೂ ಇರಲಿಲ್ಲ. ನೀವ್ಯಾರೂ ಇವಳನ್ನು ನೋಡಿಕೊಳ್ಳಬೇಕಾಗಿಲ್ಲ ಅಂದವರೇ ಮಡದಿಯ ಬಳಿ ನೊಂದು ಹೇಳಿದ್ದರು. ಸರೋಜಾ, ಇನ್ನೆಷ್ಟು ನರಳುತ್ತೀಯ, ಸಾಕು, ನೀನಿನ್ನು ಹೊರಡು. ನೀನೇ ಇಲ್ಲವಾದ ಮೇಲೆ ಅಬ್ಬಬ್ಬಾ ಅಂದರೆ ಇನ್ನು 4 ತಿಂಗಳ ಬದುಕು ನನ್ನದು. ನಾನು ಬಂದು ನಿನ್ನ ಸೇರಿಕೊಳ್ತೇನಲ್ಲ, ನೀನು ಸಮಾಧಾನವಾಗಿ ಹೋಗು ಎಂದು ಕಣ್ಣೀರು ಹಾಕಿದ್ದರು. ರೀ, ನಾನು ಇನ್ನು ಹೆಚ್ಚು ಹೊತ್ತು ಬದುಕ್ತೀನಿ ಅಂತ ಅನ್ನಿಸ್ತಾ ಇಲ್ಲ. ನನ್ನ ಕ್ಷಮಿಸಿಬಿಡಿ. ನನ್ನಿಂದ ನಿಮಗೆ ಯಾವ ಸುಖನೂ ಸಿಗಲಿಲ್ಲ. ಕೊನೆಗೂ ನಿಮ್ಮ ವಂಶೋದ್ಧಾರ ಕೂಡ ನನ್ನಿಂದ ಆಗಲಿಲ್ಲ. ಕಣ್ಣಿನಲ್ಲಿ ನೀರು ಹಾಕುತ್ತಿದ್ದ ಪತ್ನಿಯ ಕಣ್ಣೀರು ಒರೆಸಿ, ಅಯ್ಯೋ, ವಂಶೋದ್ಧಾರ ಆಗಲ್ಲ ಅನ್ನೋದಕ್ಕೆ ನಮ್ಮದೇನು ರಾಜ ಮಹಾರಾಜ ಸಂಸ್ಥಾನ ಅಲ್ಲ, ಆ ಚಿಂತೆ ಬಿಡು ಎಂದು ಮಡದಿಯನ್ನು ಮತ್ತಷ್ಟು ಸಮಾಧಾನ ಮಾಡಿದ್ದರು. ಅಂದು ಸೋಮವಾರ. ತಮ್ಮ ತೊಡೆಯ ಮೇಲೆ ಮಲಗಿದ್ದ ಹೆಂಡತಿಯ ತಲೆ ನೇವರಿಸುತ್ತಾ ಕುಳಿತವರು ಕಣ್ಣಲ್ಲಿ ನೀರು ಹನಿಯುತ್ತಿತ್ತು. ಮೆಲ್ಲನೆ ಕಣ್ತೆರೆದಿದ್ದವರು ಸರೋಜಮ್ಮ ಸಣ್ಣ ಧ್ವನಿಯಲ್ಲಿ ಏನೋ ಹೇಳುತ್ತಿದ್ದರು. ಅದು ಅಸ್ಪಷ್ಟ. ಪತ್ನಿಯ ಕೊನೆ ಕ್ಷಣಗಳು ಹತ್ತಿರವಾಗುತ್ತಿರುವ ಸೂಚನೆ ಅನ್ನಿಸಿತ್ತು. ಅವಳನ್ನು ಬಳಸಿ ತಮ್ಮ ಎದೆಗೆ ಒತ್ತಿಕೊಂಡಿದ್ದರು. ಸರೋಜಮ್ಮ ಜಯರಾಮಯ್ಯನ ಕಿವಿಯಲ್ಲಿ ಉಸಿರಿದ್ದರು. ಸಣ್ಣ ಧ್ವನಿ, ತೊದಲು ನುಡಿ. ಆದರೂ ಸರೋಜಮ್ಮ ಹೇಳಿದ ವಿಚಾರ ರಾಮಯ್ಯನಿಗೆ ಸ್ಪಷ್ಟವಾಗಿತ್ತು. ಕುಂಕುಮದ ಭರಣಿಯಿಂದ ಸರೋಜಮ್ಮನ ಹಣೆಯ ಮೇಲೆ ದೊಡ್ಡದಾಗಿ ಕುಂಕುಮ ಇಟ್ಟಿದ್ದರು. ಸರೋಜಮ್ಮನ ಹೃದಯ ನಿಧಾನವಾಗಿ ತನ್ನ ಬಡಿತ ನಿಲ್ಲಿಸಿತ್ತು. ಪತ್ನಿಯ ಮುಖದಲ್ಲಿ ಅದೇನೋ ಸಂತೃಪ್ತ ಭಾವ ಕಂಡಿತ್ತು. ಸರೋಜಮ್ಮನ ಕಾರ್ಯಗಳು ನಡೆಯುತ್ತಿತ್ತು. ಸೋಮರಾಜುವೇ ಎಲ್ಲ ಕಾರ್ಯ ಮಾಡುತ್ತಿದ್ದನು. ಹೇಗೂ ರಾಮಯ್ಯನ ಆಸ್ತಿಪಾಸ್ತಿ ಎಲ್ಲ ಮುಂದೆ ತಮಗೇ ಸೇರುತ್ತದೆಯಲ್ಲ. ಈ ಮಧ್ಯೆ ಅದೊಂದು ದಿನ ಜಯರಾಮಯ್ಯ ಒಂದು ಅನಾಥಾಶ್ರಮದ ಮುಂದೆ ನಿಂತಿದ್ದರು. ನೂರಾರು ಮಕ್ಕಳು ಅವರ ಮುಂದೆ ಹಾದು ಹೋಗುತ್ತಿದ್ದರೆ ರಾಮಯ್ಯ ಪ್ರತಿಯೊಂದು ಮಗುವನ್ನು ತದೇಕರಾಗಿ ನೋಡುತ್ತಿದ್ದರು. ಯಾರಿರಬಹುದು ಈ ಮಕ್ಕಳಲ್ಲಿ ತನ್ನ ಸರೋಜಾಳ ಮಗು? ಬಹಳಷ್ಟು ಹುಡುಕಿದರೂ ಕೊನೆಗೂ ತಮ್ಮ ಮಗು ಯಾರಿರಬಹುದೆಂದು ಕಂಡುಹಿಡಿಯಲಾಗಲೇ ಇಲ್ಲ. ತನ್ನ ಮಗು ಈ ಅನಾಥರಲ್ಲೊಂದು. ಪತ್ನಿ ತಮ್ಮ ಎದೆಗೊರಗಿ ಪ್ರಾಣ ಬಿಡುವ ವೇಳೆ ಹೇಳಿದ್ದ ಮಾತುಗಳು ಮತ್ತೆ ಪ್ರತಿಧ್ವನಿಸುತ್ತಿತ್ತು.
ನನ್ನ ಕ್ಷಮಿಸಿ, ನಿಮ್ಮನ್ನು ಅನಾಥರನ್ನಾಗಿ ಮಾಡಿ ಹೋಗುತ್ತಿದ್ದೇನೆ. ಆದರೂ ನಿಮಗೊಂದು ಸತ್ಯ ಹೇಳಿಯೇ ಹೋಗಬೇಕು. ಇಲ್ಲವಾದರೆ ನನ್ನ ಪ್ರಾಣ ಹೋಗುವುದಿಲ್ಲ. ನನ್ನ ಮಗು ಅನಾಥಾಶ್ರಮದಲ್ಲಿ ಬೆಳೆಯುತ್ತಿದೆ. ಅದರ ನಿಜವಾದ ಅಪ್ಪ ಈಗಿಲ್ಲ. ನಿಮಗೆ ಅದು ನಿಮ್ಮ ಮಗು ಅನಿಸಿದ್ದರೆ ಕರೆತನ್ನಿ. ಸರೋಜಮ್ಮನ ಕೈಯನ್ನು ಗಟ್ಟಿಯಾಗಿ ಅದುಮಿ ತಮ್ಮ ಆಶ್ವಾಸನೆ ನೀಡಿದ್ದರು ಜಯರಾಮಯ್ಯ. ಪತ್ನಿಯ ವೈಕುಂಠ ಸಮಾರಾಧನೆ. ಭಾವಚಿತ್ರದಲ್ಲಿ ದೊಡ್ಡದಾಗಿ ಕುಂಕುಮವಿಟ್ಟು ಸರೋಜ ನಗುತ್ತಿದ್ದಳು. ಜಯರಾಮಯ್ಯನವರಿಗೆ ಏನೋ ಸುಸ್ತು, ಎದೆಯಲ್ಲಿ ಏನೋ ಚಳುಕು. ಎದೆಯನ್ನು ಒತ್ತಿ ಹಿಡಿದೇ ಮಂಚದ ಮೇಲೆ ಒರಗಿದ್ದರು. ಶಾಶ್ವತವಾಗಿ ಊರಿಗೆ ಚಿರಪರಿಚಿತ ದಂಪತಿಗಳು ಸಾವಿನಲ್ಲೂ ಒಂದಾಗಿದ್ದರು. ಜಯರಾಮಯ್ಯನವರ ಕಾರ್ಯ ಮಾಡಲು ಯಾರೂ ಮುಂದೆ ಬರಲೇ ಇಲ್ಲ. ಜಯರಾಮಯ್ಯ ತಮ್ಮ ಸಮಸ್ತ ಆಸ್ತಿಪಾಸ್ತಿಯನ್ನು ಅನಾಥಾಶ್ರಮದ ಹೆಸರಿಗೆ ವಿಲ್ ಬರೆಸಿದ್ದರು. ಊರಿಗೆ ಊರೇ ಸೇರಿತ್ತು ಅವರ ಅಂತ್ಯ ಸಂಸ್ಕಾರಕ್ಕೆ. ಅನಾಥಾಶ್ರಮದ ಮಕ್ಕಳೂ ಕೂಡ. ಇಂತಹ ಅಪರೂಪದ ದಂಪತಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಕತೆಗಳಿಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.